ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಬಂದು ನಾನು ಯಾವ ರೀತಿಯಾಗಿ ಸಂಕ್ರಾಂತಿ ಹಬ್ಬನ ಆಚರಿಸ್ತೀವಿ ನಮ್ಮ ಮನೆಯಲ್ಲಿ ಅಂತ ಒಂದು ಚಿಕ್ಕ ಬ್ಲಾಗ್ ಆಗಿರುತ್ತೆ. ನಮ್ಮ ಮನೆಯಲ್ಲಿ ಅಷ್ಟು ಗ್ರ್ಯಾಂಡಾಗಿ ಹಬ್ಬನ ಆಚರಿಸಲ್ಲ, ಸುಮ್ಮನೆ ಸಿಂಪಲ್ಲಾಗಿ ಪೂಜೆ ಮಾಡಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಆ್ಯಂಡ್ ಹಾಗೆ ನಾವು ಎಲ್ಲೆಲ್ಲೆಲ್ಲ ಹೋಗ್ತೀವಿ, ಏನಿದು ಅಂತ ಅಂದ್ಬಿಟ್ಟೆಲ್ಲ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಆ್ಯಸ್ ಯೂಶುವಲ್ ನಾನು ಡೈಲಿ ಏನು ಕೆಲಸ ಮಾಡ್ತೀನಿ ಅದೇ ಕೆಲಸನ ಎದ್ದಿದ ತಕ್ಷಣ ಆಚೆ ಫಸ್ಟು ಕಸ ಗುಡಿಸಿ ಆಮೇಲೆ ಒರೆಸಿ ಅಲ್ಲಿ ಒಂದು ಪುಟ್ಟದಾಗಿ ಒಂದು ರಂಗೋಲಿ ಬಿಡುತ್ತೀನಿ. ನಾನು ಅಮ್ಮ ಮನೇಲಿರೋದ್ರಿಂದ ನಾನು ಟಿಫನ್ ಆಗಿರ್ಬೋದು ಅಥವಾ ಹಬ್ಬದ ಅಡುಗೆ ಆಗಿರ್ಬೋದು ಏನು ಟೆನ್ಷನ್ ಇಲ್ಲ. Because ಅಮ್ಮ ಅತ್ತಿಗೆ ಎಲ್ಲರೂ ಇರ್ತಾರೆ, ಅವರ ಸ್ವಲ್ಪ ಅಮ್ಮ ಸ್ವಲ್ಪ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಅಡುಗೆ ಮಾಡ್ಕೊಳ್ತೀವಿ. ಸೊ ಹಂಗಾಗಿ ಹಬ್ಬದ ಅಡುಗೆ ಕೂಡ ರೆಡಿ ಆಗ್ತಿತ್ತು. ನನ್ನ ಮನೆ ಕೆಲಸ ಏನಿತ್ತು ಅದು ಫುಲ್ಲು ನಾನು ಮಾಡ್ಕೊಂಡಿದ್ದೆ. ಅಡುಗೆ ಎಲ್ಲ ನಮ್ಮ ಅತ್ತಿಗೆಯವರು ರೆಡಿ ಮಾಡ್ತಿದ್ರು. ಅಡುಗೆ ಎಲ್ಲ ಬಂದು ಪೊಂಗಲ್ ಮತ್ತು ಪುಳಿಯೋಗರೆ ಎಲ್ಲ ಮಾಡಿದರು. ಹಬ್ಬದ ಅಡುಗೆ ಅಂತಂದ್ಬಿಟ್ಟು ಬಂದು ದೇವರಿಗೆ ಪ್ರಸಾದ ಇಡಬೇಕು ಅಂತಂದ್ಬಿಟ್ಟು ಸ್ವೀಟ್ ಪೊಂಗಲ್ ಮಾಡಿದರು. ಆ ಜೊತೆಗೆ ಟಿಫನ್ಗೆ ಬಂದು ಸ್ವೀಟ್ ಪೊಂಗಲ್ ಜೊತೆ ಪುಳಿಯೋಗರೆ ಮಾಡಿದರು. ಮಧ್ಯಾಹ್ನಕ್ಕೆ ಖಾರ ಪೊಂಗಲ್ ಮಾಡೋಣ ಅಂತ ಗೆಣಸು ಕೂಡ ಬೇಯಿಸಿದ್ರು, ಕಡಲೆಕಾಯಿ ಮತ್ತು ಅವರೆಕಾಯಿ ಕೂಡ ಬೇಯಿಸ್ಕೊಂಡಿದ್ವಿ. ಆ್ಯಂಡ್ ಹಾಗೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟೆ. ಮನೇಲಿ ಕೂಡ ಪೂಜೆ ಆಯಿತು. ಪೂಜೆ ಎಲ್ಲ ಆದಮೇಲೆ ಆ್ಯಸ್ ಯೂಶ್ವಲ್ ನಾಷ್ಟ ಎಲ್ಲ ಮಾಡಿಕೊಂಡು ಮತ್ತು ಮಾಮೂಲಿ ಮಧ್ಯಾಹ್ನ ಅಡುಗೆಗೆ ಖಾರ ಪೊಂಗಲ್ ಮತ್ತು ಅನ್ನ ಸಾಂಬಾರು ವಡೆ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಿದ್ವಿ. ಆ ವಿಡಿಯೋನ ಸ್ವಲ್ಪ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, because ಅಲ್ಲೆಲ್ಲ ಅಡುಗೆ ಮಾಡಬೇಕಾದ್ರೆ ನನ್ನ ಹತ್ರ ಅಷ್ಟು ಕಂಫರ್ಟಬಲ್ ಆಗಿರುವಂಥ ಸ್ಟ್ಯಾಂಡ್ ಕೂಡ ಇಲ್ಲ, ಕೈಲೇ ಹಿಡ್ಕೊಂಡು ವಿಡಿಯೋ ಮಾಡ್ತಿದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ನಮ್ಮ ಮನೆಯಿಂದ ಹೆಚ್ಚು ಗೊಲ್ಲಹಳ್ಳಿ ಹತ್ರ ಬಸವಣ್ಣನ ಜಾತ್ರೆ ನಡೆಯುತ್ತೆ. ಪ್ರತಿ ಸಂಕ್ರಾಂತಿಗೂ ಹೆಚ್ಚು ಗೊಲ್ಲಹಳ್ಳಿ ಕುಂಬ್ಳಗೂಡು ಹತ್ರ ಬರೋ ಅಂಥ ಗೊಲ್ಲಹಳ್ಳಿ ಹತ್ರ ಬಸವಣ್ಣನ ಜಾತ್ರೆ ನಡೆಯುತ್ತೆ. ಸಂಕ್ರಾಂತಿ ಹಬ್ಬದಲ್ಲಿ ಮಾತ್ರ ಟೂ ಡೇಸ್ ಇರುತ್ತೆ. ಸೊ ಆ ಜಾತ್ರೆಗೆ ಹೋಗೋಣ ಅಂತಂದ್ಬಿಟ್ಟು ನಮ್ಮ ಚಿಕ್ಕಮ್ಮ ಅವರೆಲ್ಲ ಫೋನ್ ಮಾಡಿದರು. ಸೊ ಅಲ್ಲಿ ಜಾತ್ರೆಗೆ ಹೋಗಿದ್ವಿ. ಎಷ್ಟು ರಶ್ಶು ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು ಆ ಜಾತ್ರೆಯಲ್ಲಿ. ಆ್ಯಂಡ್ ಅಲ್ಲಿ ಬರೋವಂಥ ಜನಗಳಿಗೆ ಊಟದ ವ್ಯವಸ್ಥೆ ಕೂಡ ಇತ್ತು. ಸೊ ನಾವು ಅಲ್ಲೇ ಹೋಗೋ ಹೋಗಿದ್ದರಿಂದ ಅಲ್ಲೇ ಪ್ರಸಾದನ ತಿಂದ್ಕೊಂಡು ಜಾತ್ರೆಗೆ ಹೋಗಬೇಕಿತ್ತು. ಸೊ ಹಂಗೆ ಜಾತ್ರೆನೆಲ್ಲ ಮುಗಿಸ್ಕೊಂಡು ಬರೋಣ, ಬರೋಷ್ಟ್ರೊಳಗೆ ಲೇಟಾಗಿ ಹೋಗುತ್ತೆ ಅಂತ ಪ್ರಸಾದ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು ಹೋದ್ವಿ. ಎಷ್ಟು ರಶ್ಶು ಅಂದರೆ ಕಾಲಿಡೋಷ್ಟು ಜಾಗ ಇರಲ್ಲ, ಅಷ್ಟು ರಶ್ಶು. ನೀವೇ ನೋಡ್ತಿರ್ಬೋದು.
ಟೂ ಡೇಸಿಂದ ಸೇಮ್ ನಡೀತಿದೆ ಜಾತ್ರೆ. ಟೂ ಡೇಸಿಂದನೂ ಇದೇ ಥರ ರಶ್ ಇದೆಯಂತೆ. ಸೇಮ್ ಬೆಂಗಳೂರಿನ ಬಸವನಗುಡಿ ಕಡಲೆಕಾಯಿ ಪರಿಷೆ ಯಾವ ರೀತಿಯಾಗಿ ನಡೆಯುತ್ತೆ, ಅಲ್ಲೂ ಕೂಡ ಅದೇ ರೀತಿಯಾಗಿ ನಡೆಯುತ್ತೆ. ಬಸವಣ್ಣನ ಜಾತ್ರೆ ಅಂತ ಅಂದ್ಬಿಟ್ಟು ನಡೆಸ್ತಾರೆ. ಆ್ಯಂಡ್ ಈ ಜಾತ್ರೆಯಲ್ಲಿ ಆರ್ಕೆಸ್ಟ್ರಾ ಕೂಡ ನಡೀತಿತ್ತು. ಆ್ಯಂಡ್ ಶ್ರೀಮಂತ ಕೂಡ ಮಾಡಿದ್ರಂತೆ. ಈ ತುಂಬಿದ ಗರ್ಭಿಣಿ ಯಾರಿರ್ತಾರೆ ಅವರಿಗೆ ಶ್ರೀಮಂತ ಕರೆದು ಅರಿಶಿನ ಕುಂಕುಮ ಎಲ್ಲ ಕೊಟ್ಟು, ಬಾಗಿನ ಕೊಟ್ಟು, ಸೀರೆ ಕೊಟ್ಟು ಎಲ್ರಿಗೂ ಶ್ರೀಮಂತ ಮಾಡಿದ್ರಂತೆ. ಬಟ್ ನಾನು ಅಷ್ಟರೊಳಗೆ ಹೋಗೋಕ್ಕಾಗಲಿಲ್ಲ, ಲೇಟಾಗಿ ಹೋದ್ವಿ. ನೋಡಿ ಎಷ್ಟು ಜನ ಇದ್ದಾರೆ, ತುಂಬ ಜನ. ಹಬ್ಬ ಇರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. ಆ್ಯಂಡ್ ಅದಾದಮೇಲೆ ನಾವು ಅಲ್ಲಿಂದ ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನ ಕೂಡ ಅಷ್ಟೇ ರಶ್ ಇತ್ತು, ದೇವಸ್ಥಾನ ಕೂಡ ಅಷ್ಟೇ ಚೆನ್ನಾಗಿತ್ತು. ಬಟ್ ಎಂಟ್ರೆ ಹೋಗ್ತಿದ್ರೆ ನಾವು ದೇವಸ್ಥಾನಕ್ಕೆ ಹೋಗಿದ್ದೀವಿ ಅನ್ನೋ ಫೀಲೇ ಇಲ್ಲ, ಯಾವುದೋ ಪ್ಲೇಸ್ ನೋಡೋಕೆ ಹೋಗಿದ್ದೀವಿ ಅನ್ನೋ ಫೀಲ್ ಇತ್ತು. ಏನಕ್ಕಂದರೆ ಏಂತಕ್ಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಮುಂದೆ ವೀಡಿಯೋ ನೋಡ್ತಾ ಗೊತ್ತಾಗುತ್ತೆ. ಇದು ಬಂದು ದೇವಸ್ಥಾನ ಎಂಟ್ರೆನ್ಸು. ಎಂಟ್ರೆನ್ಸಲ್ಲೂ ಕೂಡ ದೇವ್ರಿಗೆ ಅಷ್ಟೇ ಚೆನ್ನಾಗಿ ಅಲಂಕಾರ ಮಾಡಿದರು. ಒಳಗಡೆ ಕೂಡ ಇನ್ನೂ ಚೆನ್ನಾಗಿ ಅಲಂಕಾರ ಮಾಡಿದರು. ಬಟ್ ಒಳಗಡೆ ವೀಡಿಯೋ ಮಾಡ್ಕೊಳ್ಳೋಂಗಿಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ನಾನು ಮಾಡ್ಕೊಳ್ಳಿಲ್ಲ. ನೋಡಿ ಯಾವ ರೀತಿಯಾಗಿ ಕಾಣುತ್ತಿದೆ. ಒಳಗಡೆ ಎಲ್ಲ ಫ್ಲವರ್ಸ್ ಅದು ಇದು ಎಲ್ಲ ಹಾಕಿ ಇದು ಮಾಡ್ತಾರೆ. ಬಟ್ ಈ ದೇವಸ್ಥಾನದಲ್ಲಿ ಅಲ್ಲಿ ಸೈಡಲ್ಲಿ ಕಾಣ್ತಿದೆಯಲ್ಲ, ಸೈಡಲ್ಲಿ ಕಾಣ್ತಿರೋದು ಅದು ಫ್ಲವರ್ ಡೆಕೋರೇಷನ್ ಅಲ್ಲ. Ten rupees note, fifty rupees note, five hundred note, ಆ ಥರ ನೋಟ್ಸ್ಗಳಲ್ಲಿ ಅವರು ಫ್ಲವರ್ ಟೈಪ್ ಮಾಡಿರೋದು. ನಾನು ನಿಮಗೆ ಝೂಮ್ ಮಾಡಿ ಕೂಡ ತೋರಿಸಿದ್ದೀನಿ ನೋಡಿ. ಆ ಥರ ಇದರಲ್ಲಿ ಡೆಕೋರೇಷನ್ ಕೂಡ ಮಾಡಿದ್ದಾರೆ. ಇಲ್ಲಿ ಕಾಣ್ತಿರುವಂಥ ಲಿಂಗ ಅಂತೂ ಚೆನ್ನಾಗಿದೆ, ನಂಗೆ ಸಖತ್ ಇಷ್ಟ ಆಯಿತು ಈ ವಿಗ್ರಹ. ಆ್ಯಂಡ್ ಅದೇ ಥರ ಇನ್ನೊಂಚೂರು ಮುಂದೆ ಬಂದರೆ ಇಲ್ಲಿ ಶಿವಂದು ಒಂದು ವಿಗ್ರಹ ಇಟ್ಟಿದ್ದಾರೆ. ಅಲ್ಲಿ ಮೇಲ್ಗಡೆಯಿಂದ ಬೀಳೋ ನೀರು ಫಾಲ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಹೇಳಿದ್ನಲ್ಲ ಆಗಲೇ, ನಾನು ಜಾತ್ರೆಗೆ ಬಂದಿದ್ದೀನಿ, ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ ಅನ್ನೋ ಫೀಲೇ ಇರಲಿಲ್ಲ. ಯಾವುದೋ ಜಾಗ ನೋಡೋಕೆ ಬಂದಿದ್ದೀನಿ, ಪ್ಲೇಸ್ ನೋಡೋಕೆ ಬಂದಿದ್ದೀನಿ ಅಂತ ಅಂದ್ಬಿಟ್ಟೆ ಫೀಲ್ ಆಗ್ತಿತ್ತು. ತುಂಬ ಎಂಜಾಯ್ ಕೂಡ ಮಾಡಿದ್ವಿ. ಅಲ್ಲಿಂದ ಸುಮ್ಮನೆ ಸಿಂಪಲಾಗಿ ಜಾತ್ರೆ ಹೆಂಗಿದೆ ಏನಿದೆ, ಆ್ಯಸ್ ಯೂಶ್ವಲ್ ಜಾತ್ರೆಯಲ್ಲಿ ಏನಿರುತ್ತೆ ಅದೇ ಇರೋದು. ಸುಮ್ಮನೆ ಸಿಂಪಲಾಗಿ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ, ನೋಡ್ಕೊಂಡು ಬರೋಣ ಹೆಂಗಿರುತ್ತೆ ಏನಿರುತ್ತೆ ಅಂತ. ಅಲ್ಲೂ ಕೂಡ ಅಷ್ಟೇ ಫಿಕ್ಸ್ಡ್ ರೇಟೇ, ಏನು ಕಮ್ಮಿ ಏನಿರಲ್ಲ. ಬಸವನಗುಡಿ ಜಾತ್ರೆಯಲ್ಲಿ ಯಾವ ಥರ ಇರುತ್ತೆ ಇಲ್ಲೂ ಕೂಡ ಅದೇ ರೀತಿ ಆ ಸೌಂಡ್ಸು, ಆ ಜನಗಳು, ಆ ಅಂಗಡಿಗಳು ಎಲ್ಲ ಸೇಮ್ ಆ್ಯಸ್ ಯೂಶ್ವಲ್ಲೇ ಇರೋದು. ಪೊಲೀಸ್ ಕೂಡ ತುಂಬ ಜನ ಪೊಲೀಸ್ಗಳು ಕೂಡ ಇದ್ದರು, ಜನ ಅವಾಯ್ಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಆ್ಯಂಡ್ ಅಲ್ಲಿ ಕೂಡ ಜಾತ್ರೆ, ನಾಟಕ ಮತ್ತು ಆರ್ಕೆಸ್ಟ್ರಾ ಎಲ್ಲ ನಡೀತಿತ್ತು. ಎರಡು ದಿನ ನಡೆಯುತ್ತೆ, ಸಂಕ್ರಾಂತಿ ಹಬ್ಬದ ದಿನ ಲಾಸ್ಟ್ ಆಗುತ್ತೆ. ನನ್ನ ಮಗ ಇದು ಜಾರಬಂಡಿ ಥರ ಇದೆ, ಅದ್ರಲ್ಲಿ ಆಟಾಡ್ತೀನಿ ಅಂತ ಅಂದ್ಬಿಟ್ಟು ಅಂತಿದ್ದ. ಬಟ್ ಅಲ್ಲಿ ಫುಲ್ಲು ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಹಂಗಾಗಿ ಅಲ್ಲಿ ಹೋಗೋಕ್ಕಾಗಲಿಲ್ಲ. ಇನ್ನೊಂದು ಜಸ್ಟ್ ಸಿಂಪಲ್ಲಾಗಿರುವಂಥ ಒಂದು ಅವ್ನು ಆಡ್ತಿದ್ದಾನೆ, ಅದ್ರಲ್ಲಿ ಆಟಾಡ್ತೀನಿ ಅಂತ ಅಂದ. ಅದು ಬರೀ ಟೆ ಫೈವ್ ಮಿನಿಟ್ಸ್ಗೆ ಫಿಫ್ಟಿ ರುಪೀಸ್ ಅಂದರು. ತುಂಬಾ ಬೇಜಾರಾಯಿತು. Because ಅವ್ನು ಆಟಾಡಿದ್ರೆ ಪರವಾಗಿಲ್ಲ, ಆಟಾಡಿಲ್ಲ ಏನಿಲ್ಲ, ಬಟ್ ಆದರೂ ಒಂಥರ ಬೇಜಾರಾಯಿತು. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಮ್ಮ ಚಿಕ್ಕಮ್ಮವ್ರ ಮನೆಗೆ ಹೋದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಅಲ್ಲಿ ಅವ್ರ ಮನೆ ಯಾವ ರೀತಿಯಾಗಿದೆ ಅಂತ ನೋಡಿ, ಸಿಂಪಲಾಗಿ ಒಂದು ಅಡುಗೆ ಮನೆ ಇದೆ.
ದೇವ್ರ ಮನೆ ಇದೆ ಆ್ಯಂಡ್ ಒಂದು ಟೂ ಡಬಲ್ ಬೆಡ್ರೂಮ್ ಇದೆ. ಸೊ ಹಂಗೆ ಮನೆಯೆಲ್ಲ ನೋಡಿಕೊಂಡು ನನ್ನ ಮಗ ಹಾಡು ಹೇಳ್ತಿದ್ದ, ಆಟಾಡ್ಕೊಂಡು. ಸೊ ಅವನ ಜೊತೆ ಆಟಾಡ್ಕೊಂಡು ಟೈಮ್ ಪಾಸ್ ಮಾಡಿ ಅದಾದಮೇಲೆ ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿ ಸಂಜೆ ಹೊತ್ತು ಅವನು ನಮ್ಮ ಚಿಕ್ಕಮ್ಮವ್ರ ಮನೇಲಿ ಪೂಜೆ ಮಾಡ್ತಿದ್ದ. ಹಾಡೆಲ್ಲ ಹೇಳ್ಕೊಂಡು ಏನೇನೋ ರಾಗ ಎಲ್ಲ ಹೇಳ್ಕೊಂಡು ಪೂಜೆ ಮಾಡ್ತಿದ್ದ. ಸೊ ಅವನಿಗೆ ರಾಘವೇಂದ್ರ ಸ್ವಾಮಿಗಳ ಹಾಡು ಅಂದರೆ ತುಂಬ ಇಷ್ಟ ಆಗ್ಬಿಟ್ಟೈತೆ. ಅಲ್ಲಲ್ಲಾದರೂ ಹಾಕೋ ಹಾಡು, ಆ ಹಾಡನ್ನ ಹೇಳ್ಕೊಂಡು ಪೂಜೆ ಮಾಡ್ತಿದ್ದ. ಅದೆಲ್ಲ ಆದಮೇಲೆ ಊಟ ಮಾಡಿದ್ವಿ. ಬಟ್ ನನಗೆ ವೀಡಿಯೋ ತೆಗಿಯೋಕ್ಕಾಗಲಿಲ್ಲ. ಲಾಸ್ಟಲ್ಲಿ ಮಲ್ಕೊಳ್ಳೋ ಟೈಮಲ್ಲಿ ಎಂಡಿಂಗ್ ವೀಡಿಯೋ ಮಾಡೋಣ ಅಂತಂದ್ಬಿಟ್ಟು ಮಾಡಿದ್ದೀನಿ. ಈ ವಿಡಿಯೋ ಬಂದು ನಮ್ಮನೇಲಿ ಯಾವ ರೀತಿಯಾಗಿ ನಾವು ಸಂಕ್ರಾಂತಿ ಹಬ್ಬ ಸೆಲೆಕ್ಟ್ ಸೆಲೆಬ್ರೇಟ್ ಮಾಡ್ತೀವಿ ಅಂತ. ನಾವು ಅಷ್ಟು ಜೋರಾಗಿ ಮಾಡೋದಿಲ್ಲ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. Thank you.